ಇತ್ತ ಡ್ರೋನ್ ಪ್ರತಾಪ್ ತಂದೆಗೆ ಈಗ ಕಾಲ್ ಮಾಡಿದ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಹೌದು, ಡ್ರೋನ್ ಪ್ರತಾಪ್ ಅವರ ತಂದೆಗೆ ಈಗ ಕಾಲು ಮಾಡಿ ಕೂಡ ಮಾತಾಡಿಸಿದ್ದಾರೆ. ಇನ್ನು ಪ್ರತಾಪ್ ನಾನು ಇರೋದಿಲ್ಲ, ನಾನು ಹೋಗ್ತೀನಿ ಅಂತ ಸಾಕಷ್ಟು ಬಾರಿ ಕೇಳಿಕೊಳ್ತಾನೆ. ಹೌದು, ಇನ್ನು ವೋಟಿಂಗ್ ಬಂದಿರೋದನ್ನು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿ ಹೇಳ್ತಾರೆ. ಈ ಬಾರಿ ಸುದೀಪ್ ಅವರು ಎಲ್ಲ ರೀತಿಯಲ್ಲೂ ಕೂಡ ಅರ್ಥೈಸಲು ಪ್ರಯತ್ನ ಪಡ್ತಾರೆ. ಅದು ಕೂಡ ಇಲ್ಲ, ನಮ್ಮ ತಂದೆ ನನಗೆ ಹೊರಗೆ ಕಾಯ್ತಿದ್ದಾರೆ, ನಾನು ಹೋಗ್ತೀನಿ ಅಂತ ಕೂಡ ಹೇಳಿದಾಗ ಕೊನೆಗೆ ಅವ್ರ ತಂದೆ ಕಡೆಯಿಂದ ಈಗ ಫೋನ್ ಕೂಡ ಮಾಡಿಸಿದ್ದಾರೆ. ಹೇಳಬೇಕು ಅಂದರೆ ಅವರ ತಂದೆ ಅದೇ ಸ್ಟೇಜಲ್ಲೇ ಕೂತಿರ್ತಾರೆ. ಏನೋ ತಂದೆ ಜೊತೆ ಮಾತಾಡಿದಂಥ ಪ್ರತಾಪ್ ಮತ್ತೆ ಬಿಕ್ಕಿ ಕಣ್ಣೀರು ಹಾಕುತ್ತಾನೆ. ಅವಾಗ ಅವ್ರ ತಂದೆ ಧೈರ್ಯವನ್ನು ತುಂಬ್ತಾರೆ. ಎಷ್ಟೇ ಕಷ್ಟ ಆಗಲಿ, ಇನ್ನಿರೋದು ಇನ್ನು 2 ವಾರಗಳ ಕಾಲ ಅಷ್ಟೇ, ದಯವಿಟ್ಟು ಚೆನ್ನಾಗಿ ಆಡೋದನ್ನು ಕಲಿ, ಈ ಟೈಮಲ್ಲಿ ಗಿವ್ ಅಪ್ ಮಾಡಿ ಬರೋಕ್ಕೆ ಹೋಗ್ಬೇಡ ನೀನು, ನಿನ್ನ ನಂಬಿ ಇಡೀ ಹಳ್ಳಿ ಜನ ಇವತ್ತು ಕಾಯ್ತಿದೆ, ನಿನಗೆ ಗೊತ್ತಿದೆಯಲ್ಲ ನಾನು ಹೇಳಿದ್ದೀನಿ ತಾನೆ ಅರ್ಥ ಆಗೋ ಥರ, ಆದರೂ ನೀನು ಈ ಥರ ಯಾಕೆ ಮಾಡ್ತಿದ್ಯಾ, ನನಗೂ ಇಷ್ಟೋ ತನಕ ನೀನು ವಾಪಸ್ ಬರಬೇಕು ಅಂತ ಇತ್ತು, ಆದರೆ ಈಗ ನೀನು ಬರೋದು ಬೇಡ ಅಂತ ನಾನೇ ಹೇಳ್ತಿದ್ದೀನಲ್ಲ, ಆಡು, ಚೆನ್ನಾಗಿ ಆಟಾಡು, ನೀನು ಕೊನೆ ಹಂತದಲ್ಲಿ ಇಷ್ಟು ಜನ ನಿಮಗೆ ಸಪೋರ್ಟ್ ಮಾಡಿ ಇವತ್ತು ಮೊದಲನೇ ಹಂತದಲ್ಲಿ ನಿಂಗೆ ಗೆಲ್ಲಿಸಿದ್ದಾರೆ ಅಂತಂದರೆ ನಿನಗೆ ಖಂಡಿತ ಗೆಲ್ಲಿಸೋ ಸಾಧ್ಯತೆ ಇದೆ, ನೀನು ಈ ಥರ ಇಂಥ ಸಮಯದಲ್ಲಿ ಕೈ ಬಿಟ್ಟು ಹೋಗಬೇಡ ನೀನು ಅಂತ ಹೇಳಿ ಪ್ರತಾಪ್ಗೆ ಆದಷ್ಟು ಮನವರಿಕೆ ಮಾಡ್ತಿದ್ದಾರೆ ಅವರ ತಂದೆ ಅಂತಲೇ ಹೇಳ್ಬೋದು. ಸದ್ಯ ಏನು ಇದನ್ನು ಕೇಳಿಸ್ಕೊಂಡು ಈಗ ಪ್ರತಾಪ್ ಏನು ನಿರ್ಧಾರ ಮಾಡ್ತಾನೆ ಅಥವಾ ಇಲ್ಲ ಹೋಗಲೇಬೇಕು ಅಂತ ಹಠ ಹಿಡಿತಾನೋ ಗೊತ್ತಿಲ್ಲ. ಸುದೀಪ್ ಅವರು ಬಾಗಿಲು ತೆಗೆದಿದ್ದಾರೆ.